ದಿ ರೋಹಿದಾಸ್ ನಾಯ್ಕರ ಸ್ಮರಣಾರ್ಥ ಕುಮಟಾದ ಟೀಮ್ ವಾರಿಯರ್ಸ್ ಅಸೋಸಿಯೇಷನ್ ವತಿಯಿಂದ ಕುಮಟಾ ಪಟ್ಟಣದ ಮಣಕಿ ಮೈದಾನದಲ್ಲಿ ನಡೆದ Warriors Premier Cup two thousand twenty four leather ball cricket ಪಂದ್ಯಾವಳಿಗೆ ಅದ್ದೂರಿ ಚಾಲನೆ ದೊರೆತಿದೆ. ಕುಮಟಾದ ಟೀಮ್ ವಾರಿಯರ್ಸ್ ಅಸೋಸಿಯೇಷನ್ ವತಿಯಿಂದ ಹಮ್ಮಿಕೊಂಡ ದ್ವಿತೀಯ ವರ್ಷದ Warriors Premier Cup two thousand twenty four leather ball cricket ಪಂದ್ಯಾವಳಿಯನ್ನು ಉದ್ಘಾಟಿಸಿದ ವಕೀಲ ಮತ್ತು ಟೀಮ್ ವಾರಿಯರ್ಸ್ ಗೌರವಾಧ್ಯಕ್ಷ ಬಿಡಿ ಶ್ರೀನಾಥ್ ಅವರು ಮಾತನಾಡಿ, ಟೀಮ್ ವಾರಿಯರ್ಸ್ ಮೊದಲಿನಿಂದಲೂ ಸಾಮಾಜಿಕ, ಕ್ರೀಡೆ ಹಾಗೂ ಸಾಂಸ್ಕೃತಿಕ ಕಾರ್ಯ ಚಟುವಟಿಕೆಗಳನ್ನು ನಡೆಸಿಕೊಂಡು ಬಂದಿದ್ದಾರೆ. ಕರೋನಾ ಸಂದರ್ಭದಲ್ಲೂ ಸಂತ್ರಸ್ತರಿಗೆ ಮತ್ತು ಸಂಕಷ್ಟದಲ್ಲಿರುವವರಿಗೆ ನೆರವಾಗಿದೆ. ಇಂತಹ ಸಂಘಟನೆಯನ್ನು ಪ್ರೋತ್ಸಾಹಿಸುವ ಕಾರ್ಯ ಸಮಾಜದಿಂದಾಗಬೇಕು. ಅಲ್ಲದೆ ಅಪರೂಪದ ಲೆದರ್ ಬಾಲ್ ಕ್ರಿಕೆಟ್ ಪಂದ್ಯಾವಳಿಯನ್ನು ಹಮ್ಮಿಕೊಳ್ಳುವ ಮೂಲಕ ಕ್ರೀಡಾ ಪ್ರೇಮಿಗಳ ಮನ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ ಎಂದರು.
ನೊಂದವರಿಗೆ ಸಹಾಯ ಮಾಡುವ, ಅದೇ ರೀತಿಯಲ್ಲಿ ಸಾಂಸ್ಕೃತಿಕ, ಕ್ರೀಡೆ ಮತ್ತು ಸಮಾಜದಲ್ಲಿ ಅವಶ್ಯ ಇರುವಂತಹ ಎಲ್ಲ ಕ್ಷೇತ್ರಗಳಲ್ಲಿ ನಮ್ಮ ಸೇವೆಯನ್ನ ನೀಡುವ ಒಂದು ಉದ್ದೇಶದಿಂದ ತಂಡದ ಯುವ ಸದಸ್ಯರು, ಉತ್ಸಾಹಿಗಳು ಸೇರಿ ಕಳೆದ ಐದು ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದು, ಅದು ನೋಂದಾಯಿತವಾದಂತಹ ಒಂದು ಅಸೋಸಿಯೇಷನ್ ಕೂಡ ಆಗಿರ್ತದೆ. ಈ ಹಿಂದೆ ಕೊರೋನಾ ವೇಳೆಯಲ್ಲಿ ಅಥವಾ ಈ ಫ್ಲಡ್ ವೇಳೆಯಲ್ಲಿ ನೊಂದವರಿಗೆ ಅವಶ್ಯ ಇರುವಂತಹ ಫುಡ್ ಕಿಟ್ಗಳನ್ನಾಗಲಿ, ಅವಶ್ಯ ಔಷಧಿಗಳನ್ನಾಗಲಿ ಪೂರೈಸುವಲ್ಲಿ ತಮ್ಮ ಜೀವವನ್ನ ಪಣಕ್ಕಿಟ್ಟು ನಮ್ಮ ತಂಡ ಹೋರಾಡಿದೆ ಹೇಳಿ ನಾನು ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ನಮ್ಮ ಸೇವೆಯನ್ನ ನೀಡುವ ಸಲುವಾಗಿ ಕುಮಟಾ ವೈಭವ ಅಥವಾ ಹಬ್ಬದಂತಹ ಕಾರ್ಯಕ್ರಮಗಳಲ್ಲಿ ಒಂದು ದಿನದ ಕಾರ್ಯಕ್ರಮವನ್ನ ಮತ್ತು ಈ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಗುಡುಗ ಗಣಪತಿ ಏನು ಗಣಪತಿ ಉತ್ಸವದ ವೇಳೆಯಲ್ಲಿ ಒಂದು ದಿನದ ಕಾರ್ಯಕ್ರಮವನ್ನು ಸಹಿತ ಪ್ರತಿ ವರ್ಷ ನಾವು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಹಿಂದೆ ರೋಹಿದಾಸ್ ನಾಯ್ಕ್ ಅವರ ಅತ್ಯಂತ ಪ್ರೀತಿಯ ಕಬಡ್ಡಿ ಆಟವನ್ನು ಸಹಿತ ಒಮ್ಮೆ ನಾವು ಇಲ್ಲಿ ನಡೆಸಿದ್ದೇವೆ. ಆ ನಂತರದಲ್ಲಿ ಇತ್ತೀಚೆಗೆ ಮರೆಯಾಗ್ತಾ ಇರುವ ಈ ಲೆದರ್ ಬಾಲ್ ಟೂರ್ನಿಯ ಸವಿಯನ್ನ ಜನರಿಗೆ ಉಣಿಸಬೇಕು ಹೇಳುವಂತ ಕಾರಣದಿಂದ ಲೆದರ್ ಬಾಲ್ ಟೂರ್ನಿಯನ್ನ ನಾವು ಇಲ್ಲಿ ಆಯೋಜಿಸ್ತಾ ಇದ್ದೇವೆ. ಲೆದರ್ ಬಾಲ್ ಟೂರ್ನಿಯನ್ನ ನಡೆಸುವುದು ತುಂಬಾ ರಿಸ್ಕ್, ತುಂಬಾ ವೆಚ್ಚದಾಯಕ, ಅದೆಲ್ಲ ಗೊತ್ತಿದ್ದು ಸಹಿತ ನಮ್ಮ ಕುಮಟಾ ಜನರಿಗೆ ಆ ಕ್ರೀಡೆಯ ಸವಿಯನ್ನ ಒದಗಿಸಬೇಕು ಮತ್ತು ಯುವಕರಲ್ಲಿ ಆ ಕ್ರೀಡೆಯ ಬಗ್ಗೆ ಪ್ರೋತ್ಸಾಹವನ್ನ ನೀಡಬೇಕು ಅನ್ನುವಂತ ಕಾರಣದಿಂದ ಈ ಲೆದರ್ ಬಾಲ್ ಟೂರ್ನಿಯನ್ನೇ ನಾವು ಆಯ್ಕೆ ಮಾಡಿಕೊಂಡಿದ್ದೇವೆ.
ಕ್ರೀಡಾ ಧ್ವಜಾರೋಹಣ ಮತ್ತು ಕ್ರೀಡಾಂಗಣವನ್ನು ಉದ್ಘಾಟಿಸಿದ ಇಂಜಿನಿಯರ್ ಶ್ರೀನಿವಾಸ್ ನಾಯ್ಕ್ ಮಾತನಾಡಿ, ಇತ್ತೀಚಿನ ದಿನಗಳಲ್ಲಿ ಹಲವು ಯುವಕರು ಬೆಟ್ಟಿಂಗ್ ಚಟಕ್ಕೆ ಬಿದ್ದು ದಿವಾಳಿಯಾಗಿ ಸಂಕಷ್ಟಕ್ಕೊಳಗಾಗಿದ್ದಾರೆ. ಹಾಗಾಗಿ ಇಂಥ ದುಶ್ಚಟಗಳಿಂದ ಯುವಕರು ದೂರ ಉಳಿದು ಸಾಧನೆಯ ಪಥದಲ್ಲಿ ಸಾಗುವಂತೆ ಕರೆ ನೀಡಿದರು.
ಹಾರ್ಮೋನ್, ಈ ಬೆಳಿಗ್ಗೆ ವಾಕಿಂಗ್ ಮಾಡೋದ್ರಿಂದಾಗ್ಲಿ ಅಥವಾ ಬೆಳಿಗ್ಗೆ ಆಡುವವರಲ್ಲಾಗ್ಲಿ ಡೊಪಾಮಿನ್ ಅಂತ ಒಂದು ಒಂದು ಹಾರ್ಮೋನ್ ರಿಲೀಸ್ ಆಗ್ತಂತೆ ನಮ್ಮ ಬ್ರೈನ್ ಅಲ್ಲಿ. ಹಾಗಾಗಿ ನೋಡಿ, ಆಟಗಾರರು ಯಾವತ್ತೂ ತುಂಬಾ ಖುಷಿ ಖುಷಿಯಲ್ಲಿರ್ತಾರೆ. ಆ ಹಾರ್ಮೋನ್ ಅನ್ನ ಹ್ಯಾಪಿ ಹಾರ್ಮೋನ್ ಅಂತಾನೂ ಕರೀತಾರಂತೆ. ಆಗ ಅದು ಅದೇ ಅದೇ ಕಾರಣ ಇರ್ಬೋದು, ಹುಡುಗರಲ್ಲಿ ಅಥವಾ ಈ ಕ್ರೀಡಾಪಟುಗಳಲ್ಲಿ ಯಾವತ್ತೂ ಅವ್ರ ಮುಖ ತುಂಬಾ ನ- ನಗ್ನಗ್ತಾ ಇರ್ತಾರೆ, ತುಂಬಾ ಖುಷಿಯಿಂದ ಇರ್ತಾರೆ. ಹಾಗಾಗಿ ಆರೋಗ್ಯದ ಒಂದು ಲಾಭ ಕೂಡ ಇದೆ. ಇನ್ನೊಂದು ನನಗೆ ತುಂಬಾ ಕಾಡುವಂತ ಒಂದು ವಿಷಯ ಏನಂದ್ರೆ, ಈ ಕ್ರಿಕೆಟ್ ಜೊತೆಯಲ್ಲೇ ಒಂದು ಭಯಾನಕ ಒಂದು ಶಬ್ದ ಬರ್ತಾ ಇದೆ, ಅದು ಬೆಟ್ಟಿಂಗ್ ಅನ್ನೋದು. ಈಗ ಈ ಬೆಟ್ಟಿಂಗ್, ಈಗ ಈ ನಮ್ಮ ಮಕ್ಕಳು ಇವ್ರಿಗೆ ಅದರ ಅರಿವೇ ಇರುವುದಿಲ್ಲ. ಇಲ್ಲಿ ಮಲ್ಟಿ ಗ್ರೌಂಡ್ ಅಲ್ಲಿ ಆಡ್ತಿರ್ತಾರೆ ಅಥವಾ ಎಲ್ಲೋ I P L ನಡೀತಾ ಇರ್ತದೆ, ಏನೋ ನಡೀತಾ ಇರ್ತದೆ. ಆಡುವಂತ ಕ್ರೀಡಾಪಟುಗಳು ಗೊತ್ತಿಲ್ಲದಂತೆ ಎಲ್ಲೋ ಒಂದ್ ಕಡೆ ಯಾವ್ದೋ ಒಂದ್ ಮೂಲೆಯಲ್ಲಿ ಒಬ್ಬ ಒಂದು ಮನುಷ್ಯ ಒಂದು ಲ್ಯಾಪ್ಟಾಪ್ ಇಟ್ಕೊಂಡು ಇವ್ರನ್ನ ಬೆಟ್ಟಿಂಗ್ ಅಲ್ಲಿ ಇವ್ರು ಗೊತ್ತಿಲ್ದೇನೆ ಅವರು ಆ ಬೆಟ್ಟಿಂಗ್ ಅಲ್ಲಿ ಅದನ್ನ ಅಳವಡಿಸ್ಕೊಂಡ್ಬಿಡ್ತಾರೆ. ಈ ಬೆಟ್ಟಿಂಗ್ ನಿಂದಾಗಿ ನನ್ನ ಗಮನಕ್ಕೆ ಬಂದದ್ದು, ಕೆಲವು ಯುವಕರು ಮನೆ ಮಠಗಳನ್ನ ಕಳ್ಕೊಂಡಿದ್ದಾರೆ, ಕೆಲವೊಬ್ರು ಊರನ್ನು ಬಿಟ್ಟಿದ್ದಾರೆ, ಕೆಲವು ಯುವಕರು ಆತ್ಮಹತ್ಯೆ ಕೂಡ ಶರಣಾಗಿದ್ದನ್ನ ನಾನು ನೋಡಿದ್ದೀನಿ. ಹಾಗಾಗಿ ಯುವಕರಲ್ಲಿ ನಾನು ಒಂದು ಈ ವೇದಿಕೆಯನ್ನ ಅಥವಾ ನಮ್ಮ ಆ, ಇವತ್ತು ಪತ್ರಿಕೆಯವರಿದ್ದಾರೆ, ಇವರ ಮೂಲಕ ಒಂದು ಸಂದೇಶವನ್ನ ಯುವಕರಿಗೆ ನಾನು ನೀಡ್ಲಿಕ್ಕೆ ಇಷ್ಟಪಡ್ತೇನೆ. ಬೆಟ್ಟಿಂಗ್ ನಿಂದ ದಯವಿಟ್ಟು ದೂರ ಇರಿ. ಬೆಟ್ಟಿಂಗ್ ನಿಂದ ಯಾರಿಗೂ ಕೂಡ ಒಳ್ಳೇದಾಗಿಲ್ಲ. ಮನೆ ಮಠ ಕಳ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡು ಊರನ್ನ ಬಿಟ್ಟಂತ ಯುವಕರು ನನ್ನ ನಾನೇ ನೋಡಿದ್ದೀನಿ. ನನ್ನ ನಾನ್ ಕನ್ಸ್ಟ್ರಕ್ಷನ್ ಇಂಡಸ್ಟ್ರಿ ಇರೋದ್ರಿಂದ ನನ್ನ ಕೆಲವು ಒಬ್ಬ ಟೈಲ್ ಫಿಟ್ಟರ್ ಕೂಡ ಇದಕ್ಕೆ ಒಂದು ಒಂದು ಕೆಟ್ಟ ಪರಿಣಾಮಕ್ಕೆ ಆ, ಒಳಗಾಗಿದ್ದಾನೆ. ಹಾಗಾಗಿ ಯುವಕರಲ್ಲಿ ಇದೊಂದು ವಿನಂತಿ ಮಾಡ್ತಾ ಎಲ್ಲ ಕ್ರೀಡಾಪಟುಗಳಿಗೆ ಶುಭ ಕೋರ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಟ್ರೋಫಿ ಅನಾವರಣಗೊಳಿಸಿ ಮಾತನಾಡಿದ ಅಚ್ಯುತ್ ಪಂಡಿತ್ ಆಸ್ಪತ್ರೆಯ ಡಾಕ್ಟರ್ ಗೌತಮ್ ಪಂಡಿತ್ ಅವರು, ಕ್ರೀಡೆಯು ಮನುಷ್ಯನ ಆರೋಗ್ಯವನ್ನು ಹತೋಟಿಯಲ್ಲಿಡುತ್ತದೆ. ಹಾಗಾಗಿ ಪ್ರತಿಯೊಬ್ಬರೂ ಕ್ರೀಡಾ ಚಟುವಟಿಕೆಯಲ್ಲಿ ಪಾಲ್ಗೊಳ್ಳುವಂತೆ ತಿಳಿಸಿದರು.
ನಡೆಯುತ್ತಿರುವ ಆ, ಶ್ರೀ ದಿವಂಗತ ರೋಹಿದಾಸ್ ನಾಯ್ಕ ಅವರ ಸ್ಮರಣಾರ್ಥ ಲೆದರ್ ಬಾಲ್ ಕ್ರಿಕೆಟ್ ಟೂರ್ನಮೆಂಟಿಗೆ ಉದ್ಘಾಟನೆ ಆಗಿದೆ ಈಗ. ಅದಕ್ಕೆ ನನ್ನ ಶುಭ ಹಾರೈಕೆಯನ್ನು ಕೊಡ್ತೇನೆ. ಮತ್ತು ಈ ಕ್ರಿಕೆಟ್ ಅನ್ನುವುದು ಒಂದು ವ್ಯಾಯಾಮದ ಲೆಕ್ಕನೆ. ವ್ಯಾಯಾಮಕ್ಕೆ ಮುಂಚಿಂದನೂ ನಮ್ಮ ಹಿರಿಯರು ಪ್ರಾಧಾನ್ಯತೆ ಕೊಡ್ತಾ ಬಂದಿದ್ದಾರೆ. ಇದರಿಂದ ಹಲವಷ್ಟು ಲಾಭಗಳಾಗ್ತದೆ ನಮ್ಮ ಆರೋಗ್ಯಕ್ಕೆ.
ಸೊ ಅದನ್ನು ಹಿತವಾಗಿ ಉಪಯೋಗಿಸ್ಬೇಕು, ಅತಿಯಾಗಿ ಮಾಡಬಾರ್ದು. ಅದರಿಂದ ನಮ್ಮ ಆರೋಗ್ಯ, ಮಾನಸಿಕ ಹಾಗೂ ಶಾರೀರಿಕ ಆರೋಗ್ಯದಲ್ಲಿ ಬಹಳಷ್ಟು ಸುಧಾರಣೆಯನ್ನು ಕಾಣ್ಬೋದು. ಒಂದೆರಡು ಮಾತನ್ನು ಹೇಳ್ತಾ ನನ್ನ.
ಐದು ದಿನಗಳು ನಡೆಯುವ ಈ ಪಂದ್ಯಾವಳಿಯಲ್ಲಿ ರಾಷ್ಟ್ರದ ವಿವಿಧ ರಾಜ್ಯಗಳಿಂದ ಹದಿನಾರು ತಂಡಗಳು ಭಾಗವಾಗಿದ್ದು ಹದಿನಾರು ತಂಡಗಳು ಭಾಗವಹಿಸಿದ್ದು, ಬೆಂಗಳೂರು, ಉತ್ತರ ಪ್ರದೇಶ, ಚೆನ್ನೈ, ಮಹಾರಾಷ್ಟ್ರ, ಕೇರಳ, ಗೋವಾ ರಾಜ್ಯದ ತಂಡಗಳಲ್ಲಿ ರಣಜಿ, ಕೆಪಿಎಲ್ನ ಸ್ಟಾರ್ ಆಟಗಾರರು ಪಾಲ್ಗೊಂಡ ಕ್ರೀಡಾ ಪ್ರೇಮಿಗಳ ಮನ ಸೆಳೆಯುವ ರೋಚಕ ಆಟವನ್ನು ಪ್ರದರ್ಶಿಸಿದ್ದಾರೆ. ಮಾರ್ಚ್ ಮೂರರಂದು ಫೈನಲ್ ಪಂದ್ಯಾವಳಿ ನಡೆಯಲಿದ್ದು, ಈ ರೋಚಕ ಆಟವನ್ನು ನೋಡಲು ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರುವ ನಿರೀಕ್ಷೆಯಿದೆ ಎಂದು ಟೀಮ್ ವಾರಿಯರ್ಸ್ ಅಧ್ಯಕ್ಷ ಕಿಶನ್ ಭಂಡಾರಿ ತಿಳಿಸಿದ್ದಾರೆ. ಈ ಸಂದರ್ಭದಲ್ಲಿ ಉದ್ಯಮಿ ಲಕ್ಷ್ಮಣ ನಾಯ್ಕ್, ಟೀಮ್ ವಾರಿಯರ್ಸ್ ಉಪಾಧ್ಯಕ್ಷ ನಿರಂಜನ್ ನಾಯ್ಕ್, ಕಾರ್ಯದರ್ಶಿ ಕಿರಣ್, ಖಜಾಂಚಿ ಬಾಲಚಂದ್ರ ನಾಯ್ಕ್, ಸದಸ್ಯರಾದ ಡಾಕ್ಟರ್ ಶಿವ ನಾಯ್ಕ್, ಪ್ರಾಂತೇಶ್ ನಂಬಿಯಾರ್, ಪವನ್ ಕುನ್ಗಾ, ರವಿ ನಾಯ್ಕ್, ರೋಹನ್ ಮಂಜುನಾಥ್ ನಾಯ್ಕ್, ಕಾರ್ತಿಕ್ ನಾಯ್ಕ್, ಗಿರೀಶ್ ನಾಯ್ಕ್ ಇತರರು ಇದ್ದರು. ಕೆನರಾ ಪ್ಲಸ್ ನ್ಯೂಸ್ಗಾಗಿ ರಾಘವೇಂದ್ರ ದಿವಾಕರ್, ಕುಮಟಾ.